ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಒಡಲೆಂ ಒಡಲುಗೊಂಡು ಹುಟ್ಟಿದ ಘಟಕ್ಕೆ ಅಷ್ಟೋತ್ತರ ಶತವ್ಯಾಧಿ, ಅದಕ್ಕೆ ನಾನಾ ಔಷಧಿಯ ತಂದು ಹೊರೆವರು, ನಾನು ಆ ಪರಿಯಲ್ಲಿ ಹೊರೆಯೇನು. ಅದೇನು ಕಾರಣವೆಂದರೆ ಭವರೋಗ ವೈದ್ಯ ಭವಹರನೆಂಬ ಬಿರುದು ನಿಮ್ಮದಾಗಿ ಕೂಡಲ ಸಂಗಮ ದೇವ ನಿಮ್ಮ ಪುರಾತನ ಪ್ರಸಾದವಲ್ಲದೆ ಅನ್ಯವ ಕೊಂಡಡೆ ನಿಮ್ಮಾಣಿ. ಇದು ಬಸವಣ್ಣನವರ ಒಂದು ಅಪರಿಚಿತ ವಚನ, ಪರಿಚಿತ ವಚನ ಅಲ್ಲ. ಪ್ರಾಯಶಃ ಈ ವಚನವನ್ನ ನಾನು ಬಳಸಿದಷ್ಟು ಇನ್ಯಾರು ಬಳಸಿಲ್ಲ ಅಂತ ಕಾಣುತ್ತೆ. ಒಬ್ರು ಇಬ್ರು ಮೂರು ಜನ ನಾಲ್ಕು ಜನ, ಬಹಳ ಅಂದ್ರೆ ಐದು ಜನ ಇದನ್ನು ಬಳಸಿರ್ಬೋದು. ಅದು ಅವರು ಕೂಡ ಬಹಳ ಕಡಿಮೆ ಪ್ರಮಾಣದಲ್ಲಿ ಬಳಸಿದ್ದಾರೆ. ನಾನು ಆರೋಗ್ಯಾಮೃತ ಪುಸ್ತಕದಲ್ಲಿ, ನೀವೆಲ್ಲ ಪುಸ್ತಕ ಓದಿದ್ರೆ ಗೊತ್ತಾಗುತ್ತೆ, ಈ ಈ ವಚನವನ್ನು ಮುಖ್ಯವಾಗಿ ತಗೊಂಡಿದ್ದೀನಿ. ರೋಗ ಮತ್ತು ಔಷಧಿಗಳ ವಿಷಯದಲ್ಲಿ ಶರಣರ ನಿಲುವು ಅಂತ ಒಂದು ಅಧ್ಯಾಯ ಇದೆ. ಅದರಲ್ಲಿ ಇದೊಂದು ವಚನ ಮತ್ತು ಮಡಿವಾಳ ಮಾಚಿದೇವರ ಒಂದು ವಚನ, ರೋಗದ ಬಗ್ಗೆ ಹೇಳುವ ಹೇಳಿರುವಂತಹ ವಚನ. ಅವರು ಮಡಿವಾಳ ಮಾಚಿದೇವರು ಹೇಳ್ತಾರೆ, ಹೊಟ್ಟೆ ಬೇನೆ, ತಲೆಕೆಟ್ಟು, ತದ್ದು, ತುರಿ, ಇವೆಲ್ಲ ಒಟ್ಟೊಂದು ಹತ್ತು ಹನ್ನೊಂದು ರೋಗಗಳ ಹೆಸರು ಹೇಳ್ಬಿಟ್ಟು ಆಮೇಲೆ ಮುನ್ನೂರ ಅರವತ್ತು ರೋಗ ಅಂತ ಬಳಸ್ತಾರೆ. ಮುನ್ನೂರ ಅರವತ್ತು ರೋಗಗಳು ಬಸವಣ್ಣವ್ರು ಬಳಸ್ತಾರೆ. ಒಡಲುಗೊಂಡು ಹುಟ್ಟಿದ ಘಟಕ್ಕೆ ಅಷ್ಟೋತ್ತರ ಶತವ್ಯಾಧಿ. ಒಡಲು ಅಂದ್ರೆ ದೇಹ, ಒಡಲು ಅಂದ್ರೆ ಹೊಟ್ಟೆ, ಇಲ್ಲಿ ದೇಹ ಅಂತ ಅರ್ಥ ಆಗುತ್ತೆ ಬೇರೆ ಸಂದರ್ಭದಲ್ಲಿ. ಆದ್ರೆ ಈ ವಚನದಲ್ಲಿ ಒಡಲು ಅಂದ್ರೆ ಹೊಟ್ಟೆ ಅಂತ ತಗೋಬೇಕು. ಜಡರ ಸಿಮೈನವರು ಹಾಗೆ ಬಳಸ್ತಾರಲ್ಲ, ಒಡಲುಗೊಂಡವ ಹಸಿವ, ಒಡಲುಗೊಂಡವ ಹುಸಿವ, ಅಲ್ಲಿ ಎರಡೂ ಅರ್ಥ ತಗೋಬೋದು. ಹೊಟ್ಟೆ ಅಂತನೂ ಅರ್ಥ ತಗೋಬೋದು, ದೇಹ ಅಂತಾನೂ ತಗೋಬೋದು. ಆದ್ರೆ ಹೊಟ್ಟೆ ಹೊಟ್ಟೆ ಅಂತ ತಗೊಳ್ಳೋದೇ ಒಳ್ಳೇದು ಅಲ್ಲೂ ಕೂಡ ಆ ವಚನದಲ್ಲಿ. ಯಾಕಂದ್ರೆ ಹಸಿವೆಂಬ ಹೆಬ್ಬಾವು ಬಂದು ಒಡಲ ಹಿಡಿಯಲು ವಿಷವೇರಿತ್ತಯ್ಯ ಆಪಾದ ಮಸ್ತಕಕ್ಕೆ ಅಂತ ಇನ್ನೊಂದು ವಚನದಾಗ ಹೇಳ್ತಾರೆ. ಅಲ್ಲಿ ಹಸಿವಿನ ಬಗ್ಗೆನೇ ಹೇಳುವಾಗ ಒಡಲು ಅಂದ್ರೆ ಹೊಟ್ಟೆ ಅಂತಾನೆ ತಗೊಳ್ಳೋದು ಒಳ್ಳೇದು. ಬಸವಣ್ಣನವರ ಈ ವಚನದಲ್ಲೂ ಕೂಡ ಹೊಟ್ಟೆ ಅಂತಾನೆ ಅರ್ಥ ಆಗುತ್ತೆ. ಒಡಲುಗೊಂಡಿ ಒಡಲುಗೊಂಡು ಹುಟ್ಟಿದ ಘಟ ಅಂತ ಬಳಸ್ತಾರಲ್ಲ, ಘಟ ಅಂದ್ರೆ ಶರೀರ.
ಅಂದ್ರೆ ಹೊಟ್ಟೆ ತೊಟ್ಟು ಹುಟ್ಟಿದ ಶರೀರಕ್ಕೆ ಅಷ್ಟೋತ್ತರ ಶತವ್ಯಾಧಿ ಅಂದ್ರೆ ನೂರ ಎಂಟು ಕಾಯಿಲೆ. ಅಷ್ಟೋತ್ತರ ಶತ ಅಂದ್ರೆ ನೂರ ಎಂಟು ಅಂತ ಅರ್ಥ. ಅಷ್ಟೋತ್ತರ ಶತವ್ಯಾಧಿ, ಅದಕ್ಕೆ ನಾನಾ ಔಷಧಿಯ ತಂದು ಹೊರೆವರು. ಅದಕ್ಕೆ ಸಿಕ್ಕಾಪಟ್ಟೆ ಔಷಧಿ, ನಾನಾ ಅಂದ್ರೆ ಅನೇಕ ಅನೇಕ ರೀತಿಯ ಔಷಧಿಗಳನ್ನು ತಂದು ಹೊರೆವರು. ಅಂದ್ರೆ ಹೊರೆವರು ಅಂದ್ರೆ ಎರಡು ಅರ್ಥ ಬರುತ್ತೆ. ಒಂದು ಪೊರೆವರು, ಕಾಪಾಡ್ತಾರೆ ಅಂತ ಅರ್ಥ. ಪೊರೆ ಅಂದ್ರೆ ಕಾಪಾಡು, ಹೊರೆ ಕಾಪಾಡು. ಇನ್ನೊಂದು ಅರ್ಥ ಹೊರೆ ಅಂದ್ರೆ ಮೆತ್ತೋದು. ಈ ನಾವು ಚಿಕ್ಕವರಿದ್ದಾಗ ಬಳಸ್ತಿದ್ರು ಗೋಡೆ ಹೊರೆಯೋದು, ಗೋಡೆ ಹೊರೆಯೋದು ಅಂತ. ಗೋಡೆ ಮಣ್ಣಿನ ಗೋಡೆ ಆಗ ಅವು ಬೀಳ್ತಿದ್ವು, ಆಗ ಮಣ್ಣು ತಂದು ಮೆತ್ತುತ್ತಿದ್ರು ಅದಕ್ಕೆ. ಅಲ್ಲಿ ಮೆತ್ತೋದು ಅಂತ ಅರ್ಥ ಆಗುತ್ತೆ. ಅಲ್ಲೂ ಕೂಡ ಹೊರೆಯೋದು ಅಂತ ಕಾಪಾಡೋದು ಅಂತಾನೆ ಅರ್ಥ ಆಗುತ್ತೆ. ಗೋಡೆ ರಕ್ಷಣೆ ಮಾಡ್ಕೊಳ್ಳೋದು ಅಂತಾನೂ ಅರ್ಥ ಆಗೋದು, ಮೆತ್ತೋದು ಅಂತಾನೂ ಅರ್ಥ ಆಗುತ್ತೆ. ಒಡಲುಗೊಂಡು ಹುಟ್ಟಿದ ಘಟಕ್ಕೆ ಅಷ್ಟೋತ್ತರ ಶತವ್ಯಾಧಿ, ಅದಕ್ಕೆ ನಾನಾ ಔಷಧಿಯ ತಂದು ಹೊರೆವರು. ನಾನು ಆ ಪರಿಯಲ್ಲಿ ಹೊರೆಯನು ಅಂದ್ರೆ ನಾನು ಹಾಗೆ ಮಾಡೋದಿಲ್ಲ, ಹೊರೆಯೋದಿಲ್ಲ ಅಂದ್ರೆ ಕಾಪಾಡೋದಿಲ್ಲ, ಶರೀರಕ್ಕೆ ಔಷಧಿ ತಗೊಳ್ಳಲ್ಲ ಅಂತ ಬಸವಣ್ಣವ್ರು ಹೇಳ್ತಿರೋದಿಲ್ಲಿ ನೋಡಿ. ನನಗೆ ಆಶ್ಚರ್ಯ ಆಗೋದೇನು ಅಂತಂದ್ರೆ, ಆಗ್ಲೂ ಅಷ್ಟೊಂದು ಕಾಯಿಲೆಗಳಿದ್ವಲ್ಲ ಅಂತ. ಅಂದ್ರೆ ಯಾವ ಪೊಲ್ಯೂಷನ್ ಇಲ್ಲ, ಯಾವುದೇ ರೀತಿ ಮಾಲಿನ್ಯ ಇಲ್ಲ, ಶಬ್ದ ಮಾಲಿನ್ಯ ಇಲ್ಲ. ಶಬ್ದ ಮಾಲಿನ್ಯ ಇತ್ತೇನೋ ಸ್ವಲ್ಪ, ಯಾಕಂದ್ರೆ ಆನೆಗಳು ಸಾಕ್ತಿದ್ರು ಅವಾಗ. ಆನೆಗಳು, ಕುದುರೆಗಳು, ಆಮೇಲಿಂದ ದನಗಳು, ಆಡುಗಳು, ಕುರಿಗಳು, ಅವೆಲ್ಲ ಕೂಗ್ ಕೂಗ್ತಿದ್ದಿದ್ದ ಶಬ್ದ ಬಿಟ್ರೆ, ಆನೆ ಗೀಳಿಡೋ ಶಬ್ದ ಬಿಟ್ರೆ ಇನ್ಯಾವ ಶಬ್ದಗಳು ಇಲ್ಲ. ಬಹಳ ಅಂದ್ರೆ ತಮಟೆ ಬಾರಿಸೋದು, ಹಾಡೋದು, ಇಂತಹದ್ದು ಶಬ್ದಗಳಿರ್ತಿದ್ವು ನಾವಾಗ. ಪಟಾಕಿಗಳು ಹೊಡಿತಿರ್ಲಿಲ್ಲ. ಮದ್ದಾರಿಸೋದಂದ್ರೆ ತುಂಬಾ ಕಡಿಮೆ, ಇಲ್ವೇ ಇಲ್ಲ ಅಂತ ಇಟ್ಕೊಳ್ಳಿ. ಆಮೇಲೆ ಆಮೇಲೆ ಈ ವಿಜಯದಶಮಿ ಆಚರಣೆ ಏನ್ ಬಂತಲ್ಲ, ಆವಾಗ ರಾಜರುಗಳು ಮದ್ದಾರಿಸ್ತಿದ್ರು ಅಷ್ಟೇ, ಇನ್ನು ಬಾಕಿಯವ್ರು ಯಾರು ಆರಿಸ್ತಿರ್ಲಿಲ್ಲ. ಈವಾಗ ಎಲ್ಲಾ ರೀತಿ ಮಾಲಿನ್ಯಗಳು ಇದ್ದಾವೆ. ಭೂ ಮಾಲಿನ್ಯ ಹಿಡ್ಕೊಂಡು ಆಕಾಶದ ಶಬ್ದ ಮಾಲಿನ್ಯದವರೆಗೆ ಎಲ್ಲಾ ರೀತಿಯ ಮಾಲಿನ್ಯಗಳು ಇದೆ. ಜಲ ಮಾಲಿನ್ಯ ಆಗಿದೆ. ಆಗ ಸ್ವಲ್ಪ ಜಲ ಮಾಲಿನ್ಯ ಮಾಡ್ಕೊಂತಿದ್ರೇನೋ, ಯಾಕಂದ್ರೆ ಈ ಕುಡಿಯೋದಕ್ಕೆ ಕೆರೆ ನೀರು ಬಳಸ್ತಿದ್ರು, ನದಿ ನೀರು ಬಳಸ್ತಿದ್ರು. ಅಲ್ಲೇನೆ ಎತ್ತುಗಳನ್ನು ಮೈ ತೊಳೆಯೋದು, ಇನ್ನೇನೇನಾದ್ರೂ ಕೆಲಸಗಳನ್ನು ಮಾಡ್ಕೊಳ್ಳೋದೆಲ್ಲ ಕೆರೆನಲ್ಲೇ ಮಾಡ್ತಿದ್ರು. ಅದು ಮಾಲಿನ್ಯ ಆಗ್ತಿತ್ತು ನೀರು. ಆದ್ರೆ ಜನಸಂಖ್ಯೆ ತುಂಬಾ ಕಡಿಮೆ ಇತ್ತು, ಪ್ರಾಣಿಗಳ ಸಂಖ್ಯೆ ಜಾಸ್ತಿ ಇತ್ತು ಅಷ್ಟೇ ಅವಾಗ. ಜನಸಂಖ್ಯೆ ತುಂಬಾ ಕಡಿಮೆ ಅಂದ್ರೆ ಈಗ ಎಂಟುನೂರ ಐವತ್ತು ಕೋಟಿ ಆಗಿದೆ ಅಂತ ಹೇಳ್ತಾರೆ ವಿಶ್ವದ್ದು ಪ್ರಪಂಚದ ಜನಸಂಖ್ಯೆ ಎಂಟುನೂರ ಐವತ್ತು, ಭಾರತದ ಕೋ ಭಾರತದ್ದು ನೂರ ನಲವತ್ನಾಲ್ಕು. ಆಗ ಬಸವಣ್ಣವ್ರ ಕಾಲಕ್ಕೆ ಇಡೀ ವಿಶ್ವದ ಜನಸಂಖ್ಯೆ ಐವತ್ತು ಕೋಟಿ ಇಲ್ಲ, ಇಡೀ ವಿಶ್ವದ ಜನಸಂಖ್ಯೆ. ಯಾಕಂದ್ರೆ ಹದಿನೆಂಟುನೂರ ಐವತ್ತೊಂದರ ಜನಗಣತಿಯಲ್ಲಿ ಇಡೀ ವಿಶ್ವದ ಜನಸಂಖ್ಯೆ ನೂರು ಕೋಟಿ ಮುಟ್ತು ಅಂತ ಹೇಳ್ತಾರೆ. ಹದಿನೆಂಟುನೂರ ಐವತ್ತೊಂದು ಅಂದ್ರೆ ಹತ್ತೊಂಬತ್ತನೇ ಶತಮಾನ.
ಹತ್ತೊಂಬತ್ತನೇ ಶತಮಾನದಲ್ಲಿ ನೂರು ಕೋಟಿ ಮುಟ್ತು ಅಂದ್ರೆ ಇಡೀ ವಿಶ್ವದ್ದು, ಭಾರತದ್ದಲ್ಲ, ಇಡೀ ವಿಶ್ವದ್ದು. ಬಸವಣ್ಣವ್ರ ಕಾಲಕ್ಕೆ ಹನ್ನೆರಡನೇ ಶತಮಾನದಲ್ಲಿ ಇಡೀ ವಿಶ್ವದ ಜನಸಂಖ್ಯೆನೂ ಕೂಡ ಐವತ್ತು ಕೋಟಿ ಇಲ್ಲ. ಅಂದ್ರೆ ಜನಸಂಖ್ಯಾ ಸಮಸ್ಯೆ ಇಲ್ಲ. ಭೂಮಿ ಶುದ್ಧವಾದ ಭೂಮಿ, ಔಷಧಿ ಗೊಬ್ಬರದ ಪರಿಕಲ್ಪನೆನೂ ಇಲ್ಲ, ಎಲ್ಲ ಸಾವಯವ ಕೃಷಿನೇ, ನೈಸರ್ಗಿಕ ಕೃಷಿನೇ. ಅವಾಗ ಇಷ್ಟೆಲ್ಲ ಇದ್ರೂ ಕೂಡ ಗಾಳಿ, ವಾಯು ಮಾಲಿನ್ಯ ಇಲ್ವೇ ಇಲ್ಲ. ಪೆಟ್ರೋಲ್ ಡೀಸೆಲ್ ಹತ್ತೊಂಬತ್ತನೇ ಶತಮಾನದಲ್ಲಿ ಪೆಟ್ರೋಲ್ ಡೀಸೆಲ್ ಬಂದಿದ್ದು, ಅಲ್ಲಿವರೆಗೂ ಇಲ್ಲ. ಬಹಳ ಅಂದ್ರೆ ಅವಾಗ ಹೊಗೆ, ಮನೇಲಿ ಅಡುಗೆ ಮಾಡೋದು, ಹೊರಗಡೆ ಕಾ ಬೆಂಕಿ ಕಾಯಿಸೋದು, ಎಣ್ಣೆ ದೀಪ ಹಚ್ತಿದ್ರು, ತುಪ್ಪದ ದೀಪ ಹಚ್ತಿದ್ರು, ಅಲ್ಲೂ ಮಾಲಿನ್ಯ ಇಲ್ಲ. ಔಡ್ಲೆಣ್ಣೆ ದೀಪ ಅವಾಗೆಲ್ಲ. ಔಡ್ಲೆಣ್ಣೆ ಪರಿಸರಕ್ಕೆ ಹಾನಿಕಾರಕ ಅಲ್ಲ, ತುಪ್ಪ ಕೂಡ ಹಾನಿಕಾರಕ ಅಲ್ಲ, ಆಂಟಿಬಯೋಟಿಕ್ಸ್ ನಿಜವಾಗಿ. ಔಡ್ಲೆಣ್ಣೆ ಇದೆಯಲ್ಲ, ಹರಳೆಣ್ಣೆ ಅಂತಿರಲ್ಲ, ಅದ್ರ ದೀಪ ಹಚ್ಬಿಟ್ರೆ ಬಹಳ ಒಳ್ಳೇದು. ಯಾಕಂದ್ರೆ ಅದು ಸೊಳ್ಳೆ ನಿವ ನಿರೋಧಕ, ಅದು ದೂರ ಇಡುತ್ತೆ, ಸೊಳ್ಳೆನ ದೂರ ಇಡುತ್ತೆ. ಹಾಗಾಗಿ ಆಗ ಮಾಲಿನ್ಯ ಅಂತಕ್ಕಂಥದ್ದೇ ಇಲ್ಲ. ಅಂತಹದ್ರಲ್ಲೂ ಕೂಡ ಬಸವಣ್ಣವ್ರು ನೂರ ಎಂಟು ಕಾಯಿಲೆ ಅಂತಾರೆ, ಮಡಿವಾಳ ಮಾಚಿದೇವರು ಮುನ್ನೂರ ಅರವತ್ತು ಕಾಯಿಲೆ ಅಂತಾರೆ. ಮತ್ತು ಈವಾಗ ಕಾಯಿಲೆಗಳಾಗೋದು ಆಶ್ಚರ್ಯ ಏನಿಲ್ಲ. ಈಗ ಕಾಯಿಲೆಗಳಲ್ಲ, ಇಷ್ಟು ಜನ ಬದುಕಿರೋದೇ ದೊಡ್ಡದು. ಆವಾಗ ನಿಜವಾಗಿ ನಾವು ಆರೋಗ್ಯ ಇಲಾಖೆಯವರೇನ ವ್ಯಾಕ್ಸಿನ್ ಹಾಕ್ತಾರಲ್ಲ, ಅದಕ್ಕೆ thanks ಹೇಳಲೇಬೇಕು ನಾವು ಇವಾಗ, ಗೊತ್ತಾಯ್ತಲ್ವಾ? ವ್ಯಾಕ್ಸಿನ್ಗೆ ಅದಕ್ಕೆ ಇದಕ್ಕೆಲ್ಲ ಹಾಕ್ತಾರಲ್ಲ, ಅದು ದುರ್ಬಲಗೊಳಿಸುತ್ತೆ, ಜನಾಂಗವನ್ನೇ ದುರ್ಬಲಗೊಳಿಸುತ್ತೆ ಇಂಜೆಕ್ಷನ್ನು ಮಾತ್ರೆ ವ್ಯಾಕ್ಸಿನ್ನು. ಆದ್ರೆ ಒಟ್ಟು ಸಾಯ್ಲಾರ್ದಂಗೆ ಬದುಕಿಸ್ಕೊಂಡಿದೆಯಲ್ಲ ಕೊನೆ ಪಕ್ಷ, ಗೊತ್ತಾಯ್ತಲ್ಲ, ಅದಕ್ಕೆ thanks ಹೇಳ್ಬೇಕನ್ನ ಅಷ್ಟೇ. ಆದ್ರೆ ಅವತ್ತು ವೀರರಾಗಿ ಶೂರರಾಗಿ ಬದುಕ್ತಿದ್ರು. ಇವತ್ತು ಸಾಯೋ ಆಯುಷ್ಯ ನಿಧಾನ ಆಗತ್ತೆ. ಅದಕ್ಕೆ ಜಿ ವಿ ವಿ ಶಾಸ್ತ್ರಿಗಳಂತ ಒಬ್ರು ತಮಾಷೆ ಮಾಡ್ತಾರೆ, ಅವತ್ತು ಆಯುಷ್ಯ ಪ್ರಮಾಣ ಕಡಿಮೆ ಇತ್ತು ಅಂತ ಹೇಳ್ತಾರೆ, ಸರಾಸರಿ ನಲ್ವತ್ತು ವರ್ಷ ಅಂತ. ಈಗ ಅರವತ್ತು ವರ್ಷಕ್ಕೆ ಬಂದಿದೆ, ಅರವತ್ತೈದು ಎಪ್ಪತ್ತು ಅಂತಾರೆ ಇವಾಗ. ಈಗ ಸಾಯೋದು ನಲ್ವತ್ತು ವರ್ಷಕ್ಕೆ ಅಂತೆ, ಆದ್ರೆ ಮಣ್ಣು ಮಾಡೋದು ಮಾತ್ರ ಎಪ್ಪತ್ತು ವರ್ಷಕ್ಕೆ ಅಂತ, ಗೊತ್ತಾಯ್ತಲ್ವಾ? ಸಾಯೋದು ನಲ್ವತ್ತು ವರ್ಷಕ್ಕೇನೆ, ಆದ್ರೆ ಮಣ್ಣು ಮಾಡೋದು ಮಾತ್ರ ಎಪ್ಪತ್ತು ವರ್ಷಕ್ಕೆ. ಅಂದ್ರೆ ಯಾಕೆ ನಲ್ವತ್ತು ವರ್ಷಕ್ಕೆ ಸಾಯ್ತಾರೆ ಅಂದ್ರೆ, ಎಲ್ಲದಕ್ಕೂ ಮಾತ್ರೆ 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 ಗುಳಿಗೆ ತಗೊಳ್ಳೋದು, ಶಕ್ತಿ ಇಲ್ಲ, ನರಳಾಡ್ಕೊಂಡು ನರಳಾಡ್ಕೊಂಡು ಬದುಕು. ಈಗಂತೂ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಲ್ಲಿ ಇಷ್ಟು ನರಳಾಡ್ತೀವಿ. ಮಂಡಿ ನೋವು, ಈ ಮಂಡಿ ನೋವು ಇಲ್ಲದ ವ್ಯಕ್ತಿ ಯಾರಪ್ಪ ಅಂತ ದೀಪ ಹಚ್ಚಿ ಹುಡುಕ್ಬೇಕು ನೋಡ್ರಿ, ಅಷ್ಟರ ಮಟ್ಟಿಗೆ ಆಗೋಗಿದೆ. ಶುಗರು ಬಿ ಪಿ ಇಲ್ದಿದ್ದವ್ರು ಯಾರಪ್ಪ ಅಂತ ದೀಪ ಹಚ್ಚಿ ಹುಡುಕ್ಬೇಕು, ಆ ಮಟ್ಟಕ್ಕೆ ಆಗೋಗಿದೆ. ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಶುಗರ್ ಬರ್ತಾ ಇದೆ. ಅದಕ್ಕೆ ನಾನು ಹೇಳ್ತಿರ್ತೀನಿ ಮೇಲಿಂದ ಮೇಲೆ, ಇನ್ನು ಮುಂದೆ ಪ್ರಳಯ ಪ್ರಾಯಶಃ ಸುನಾಮಿಯಿಂದ ಅಲ್ಲ, ಭೂಕಂಪದಿಂದ ಅಲ್ಲ, ಆಮೇಲೆ ಹಸಿವಿನಿಂದನೂ ಅಲ್ಲ. ಹಸಿವು ಈಗ ಮನುಷ್ಯ ಹಸಿವಿಗೂ ಉತ್ತರ ಕಂಡುಕೊಂಡ, ಎಲ್ಲ ಕಡೆ ಸಾಕ್ಸೋದು, ಆಹಾರ ಪಡಿತರ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾನೆ. ಆದರೆ ಇನ್ನು ಮುಂದೆ ಏನಾದರೂ ಪ್ರಳಯ ಅಂತಿದ್ರೆ ಅದು ರೋಗಗಳಿಂದ, ಆಸ್ಪತ್ರೆಗಳಿಂದ, ವೈದ್ಯರುಗಳಿಂದ ಮತ್ತು ಯುದ್ಧಗಳಿಂದ. ಯುದ್ಧ ಏನಾದರೂ ಆದರೆ ಪ್ರಳಯ ಬೇಗ ಸಂಭವಿಸುತ್ತೆ. ಯಾಕಂದ್ರೆ ಈಗ ಎರಡು ವರ್ಷದಲ್ಲಿ ಇವತ್ತೊಂದು ವರದಿ ಬಂತು, ಇಸ್ರೇಲ್ನವರು ಇಸ್ರೇಲ್ನವ್ರನ್ನ ಒಂದು ಸಾವಿರ ಜನ ಕೊಂದಿದ್ರು. ಒಂದು ಸಾವಿರ ಜನ ಅಲ್ವೇನು, ಮುನ್ನೂರು ಚಿಲ್ಲರೆ ನಾನ್ನೂರು ಚಿಲ್ಲರೆ ಕೊಂದಿದ್ರು ಅವರು. ಯಾರು? ಉಗ್ರವಾದಿಗಳು, ಹಮಾಸ್ದವರು. ಈಗ ಅವ್ರು ಎಷ್ಟು ಜನ ಕೊಂದಿದ್ದಾರೆ ಅಂದ್ರೆ ಅರವತ್ನಾಲ್ಕು ಸಾವಿರ ಚಿಲ್ಲರೆ, ಒಂಬೈನೂರ ಚಿಲ್ಲರೆ ಯುದ್ಧದಲ್ಲಿ ಕೊಂದಿರೋದು. ಅರವತ್ತೈದು ಸಾವಿರ ಅಂತಾನೆ ಇಟ್ಕೊಳ್ಳಿ. ಇನ್ನು ಗಾಯ ಆಗಿರೋರು ಅದಕ್ಕಿಂತ ಜಾಸ್ತಿ ಅಂತ ಇಟ್ಕೊಳ್ಳಿ. ಯುದ್ಧದಲ್ಲಿ ಏನು ಸತ್ತಿದಾರಲ್ಲ ಅದಕ್ಕಿಂತ ಜಾಸ್ತಿ ಗಾಯ ಆಗಿದೆ. ಇನ್ನು ಇಸ್ರೇಲ್ನವರಿಗೆ ಅಮೆರಿಕದ ಸಪೋರ್ಟ್ ಇದೆ, ಹಂಗಾಗಿ ಅವ್ರಿಗೇನು ತೊಂದರೆ ಇಲ್ಲ. ಅಮೆರಿಕದವರು ಎಲ್ಲದನ್ನೂ ಕೊಡ್ತಾರೆ, ಯುದ್ಧಕ್ಕೆ ಸಾಮಗ್ರಿಗಳನ್ನು ಕೊಡ್ತಾರೆ, ದುಡ್ಡು ಕೊಡ್ತಾರೆ, ಎಲ್ಲದನ್ನೂ ಕೊಡ್ತಾರೆ. ಅಂದರೆ ಇಸ್ರೇಲ್ನವ್ರು ತಪ್ಪು ಅಂತ ನಾವು ಹೇಳಲ್ಲ ಇಲ್ಲಿ. ಅವ್ರು ನರಮೇಧನೆ ನಡೆಸಿರ್ಬೋದು, ಆದ್ರೆ ತಪ್ಪಲ್ಲ. ಮೊದಲು ಕೆಣಕಿದವ್ರು ಇವರು. ಒಂದ್ ವೇಳೆ ಅವ್ರು ಏನಾರ ಸೋತ್ರೆ ಇಸ್ರೇಲ್ ದೇಶನೇ ಇರಲ್ಲ, ಇಸ್ರೇಲ್ ದೇಶ ಇರೋದೇ ಇಲ್ಲ. ಯಾಕೆ? ಹುರಿದು ಮುಕ್ಕಿಬಿಡ್ತಾರೆ ಅವ್ರನ್ನ. ಎಂಟು ಮುಸಲ್ಮಾನ್ ದೇಶಗಳಿದಾವೆ ಸುತ್ತ, ಎಂಟು. ನಮಗೊಂದು ಪಾಕಿಸ್ತಾನ ಅಂದ್ರೆ ಅವ್ರಿಗೆ ಎಂಟು ಹತ್ತು ಪಾಕಿಸ್ತಾನಗಳಿದಾವೆ ಅಲ್ಲಿ. ಇವ್ರು ಏನಾದ್ರೂ ಸೋತ್ರು, ಅಮೆರಿಕಾದವ್ರ ಸಪೋರ್ಟ್ ಇಲ್ಲ, ವಿಶ್ವದವ್ರ ಸಪೋರ್ಟ್ ಇಲ್ಲ ಇಸ್ರೇಲ್ಗೆ ಅಂದ್ರೆ ಒಂದು ವಾರದಲ್ಲಿ ಇಸ್ರೇಲ್ನ ಇಲ್ದಂಗೆ ಮಾಡ್ಬಿಡ್ತಾರೆ. ಅಲ್ಲೂ ಎಂಬತ್ತು ಲಕ್ಷ ಜನಸಂಖ್ಯೆ ಇದೆ, ಈಗ ಒಂದು ಕೋಟಿ ಆಗಿರ್ಬೋದು ಅಂತ ಇಟ್ಕೊಳ್ಳಿ. ಒಂದು ಕೋಟಿ ಜನಸಂಖ್ಯೆ. ಇವರು ಇರಾನ್ದವರೇ ಬರೀ ಹತ್ತು ಕೋಟಿ ಇದ್ದಾರೆ, ಇರಾನ್ದವರೇನೆ. ಎರಡು ಸಾವಿರ ಕಿಲೋಮೀಟರ್ ದೂರ ಇರಾನ್ ನಿಜ, ಆದ್ರೆ ಇರಾನ್ ಅನ್ನು ಬಗ್ಗಿಸ್ತಾರೆ ಇಸ್ರೇಲ್ನವ್ರು. ಅಂದ್ರೆ ಅವ್ರು ಹಂಗೆ ಬದುಕಲೇಬೇಕು, ಇಲ್ದಿದ್ರೆ ಆಗಲ್ಲ. ಅಂದ್ರೆ ನಿಮ್ಗೆ ಹೇಳೋದು ತಾತ್ಪರ್ಯ ಏನಂದ್ರೆ, ಮುಂದಿನ ಪ್ರಳಯಗಳು ಯುದ್ಧದಿಂದ, ಪರಮಾಣು, ಹೈಡ್ರೋಜನ್ ಬಾಂಬ್, ಪರಮಾಣು ಬಾಂಬ್, ಇದರಿಂದ ಸಾಯ್ತಾರೆ ಜನ. ಯುದ್ಧಗಳಾಗ್ತವೆ, ಸುಮ್ಮನೆ ಇಟ್ಕೊಳಕ್ ಆಗಲ್ಲ. ಆಯುಧಗಳು ಸುಮ್ಮನೆ ಇಟ್ಕೊಳಕ್ ಆಗಲ್ಲ. ಯಾರು ಯಾರಾದ್ರೂ ಒಬ್ಬ ಕೆಣಕಿದ್ರೆ ಮುಗಿತು, ಇಡೀ ದೇಶನೇ ಬಲಿ ತಗೊಂತಾನ ಅವನು. ಒಬ್ಬ, ಇಬ್ರು, ಹತ್ತು ಜನ ಭಯೋತ್ಪಾದಕರ ಸಂಘಗಳಿದಾವೆ, ಅವ್ರ ಹತ್ರನೂ ಬ ಪರಮಾಣು ಬಾಂಬ್ ಇರ್ಬೋದು. ಇವ್ರು ಒಂದು ಪರಮಾಣು ಬಾಂಬ್ ಹಾಕಿದ್ರೆ ಅವ್ರು ನೂರು ಪರಮಾಣು ಬಾಂಬ್ ಹಾಕಿ ನಾಶ ಆಗುತ್ತೆ. ಮುಂದೆ ಯುದ್ಧಗಳು ಆಗೇ ಆಗ್ತವೆ. ಯುದ್ಧ ತಪ್ಸಕ್ಕೆ ವಿಶ್ವಸಂಸ್ಥೆ ಕೈಲೂ ಆಗಲ್ಲ, ಯಾವ ಶಾಂತಿ ದೂತರಿಂದನೂ ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ಹಾಗಾದ್ರೆ ನಾವು ನೀವು ಏನ್ ಮಾಡ್ಬೋದು? ನಮಗೆ ನಿಮಗೆ ಒಂದು ಅವಕಾಶ ಇದೆ ಭಾರತೀಯರಿಗೆ. ಭಾರತದವರು ಯುದ್ಧ ಮಾಡಲ್ಲ, ಮತ್ತು ಭಾರತೀಯರಿಗೆ ಪರಮಾತ್ಮನ ಕೃಪೆ ಇದೆ. ಬೇರೆ ಯಾವ ದೇಶದವ್ರಿಗೂ ಪರಮಾತ್ಮನ ಕೃಪೆ ಇಲ್ಲ. ಯಾಕೆ ಅಂದ್ರೆ ಪಾಪ, ದೇಶಕ್ಕೂ ಪಾಪ ಇರುತ್ತೆ. ಒಬ್ಬ ಮನುಷ್ಯನಿಗೆ ಹೆಂಗೆ ಪಾಪ ಇರುತ್ತೋ ಹಾಗೆ ದೇಶಕ್ಕೂ ಪಾಪ ಇರ್ತದೆ.
ಪಾಕಿಸ್ತಾನದವರು, ಬಾಂಗ್ಲಾದವರು ಪಾಪ ಮಾಡಿದರು, ಸಿಕ್ಕಾಪಟ್ಟೆ ಪಾಪ ಮಾಡಿದರು. ಯಾಕೆ ಅಂದರೆ ಪಾಕಿಸ್ತಾನದವರಲ್ಲಿ ನಮಗೆ ಅವರು ಪಾಕಿಸ್ತಾನ ವಿಭಾಗ ಆದಾಗ ಅಲ್ಲಿ ಅಲ್ಪಸಂಖ್ಯಾತರು ಅಂದರೆ ಹಿಂದೂಗಳು, ಕ್ರಿಶ್ಚಿಯನ್ರು, ಬೇರೆ ಬೇರೆ, ಅದೇ ಹಿಂದೂಗಳು twenty twenty to twenty five percent ಇದ್ದರು. ಅದು ಬರಲಾರ್ದವ್ರು ಅಲ್ಲೇ ಆಸ್ತಿ ಪಾಸ್ತಿ ಮಾಡಿಕೊಂಡು ಇನ್ನು ನಾವು ಪಾಕಿಸ್ತಾನದಲ್ಲೇ ಬದುಕ್ತೀವಿ ಅಂತಕ್ಕಂಥವ್ರು ಟ್ವೆಂಟಿ ಪರ್ಸೆಂಟ್ಗಿಂತ ಜಾಸ್ತಿ ಇದ್ದರು. ಈಗ ಟೂ ಪರ್ಸೆಂಟು ಇಲ್ಲ, ಎರಡು ಪರ್ಸೆಂಟು ಇಲ್ಲ. ಅದೇ ಭಾರತದಲ್ಲಿ ಮುಸಲ್ಮಾನರು ಅವರು ಇಲ್ಲಿಂದ ಅಂದರೆ ಪಾಕಿಸ್ತಾನ ಬೇರೆ ಕೊಟ್ಟಾಗ ಪ್ರಾಯಶಃ ಆವಾಗ ಇಲ್ಲಿ ಎರಡು ಪರ್ಸೆಂಟು ಮೂರು ಪರ್ಸೆಂಟು ಇದ್ರೇನು. ಯಾಕಂದ್ರೆ ಇಲ್ಲಿ ಜನಸಂಖ್ಯೆ ಭಾಳ ಇತ್ತು, ಭಾಳ ಜನ ಮುಸಲ್ಮಾನರು ಆ ಕಡೆ ಹೋದರು, ಆಸ್ತಿ ಪಾಸ್ತಿ ಇದ್ದವರು ಇಲ್ದಿದ್ದವರೆಲ್ಲ ಹೋದರು, ಕೆಲವರು ಇಲ್ಲೇ ಉಳ್ಕೊಂಡ್ರು. ಆವಾಗ ಭಾರತದ ಜನಸಂಖ್ಯೆ ಒಂದು ನಲವತ್ತು ಕೋಟಿ ಇತ್ತು ಅಂತ ಅಂದರೆ, ನಲವತ್ತು ಕೋಟಿ ಇತ್ತು ಅಂತ, ಮೂವತ್ತು ಕೋಟಿ ಇತ್ತು, ನಲವತ್ತು ಕೋಟಿ ಇತ್ತು ಅಂತ ಇಟ್ಕೊಳ್ಳೋಣ. ಒಂದು ಎರಡು ಪರ್ಸೆಂಟ್ ಅಂದರೆ ಅವರು ಒಂದು ನಲ್ವತ್ತು ಲಕ್ಷ ಐವತ್ತು ಲಕ್ಷ ಜನ ಇಲ್ಲಿ ಉಳಿದಿರ್ಬೋದು. ಆದರೆ ಇವತ್ತು ಹದಿನೇಳು ಪರ್ಸೆಂಟ್ ಹದಿನೆಂಟು ಪರ್ಸೆಂಟ್ ಆಗಿದ್ದಾರೆ. ಅಂದರೆ ಅಲ್ಪಸಂಖ್ಯಾತರಿಗೆ ಇಲ್ಲಿ ಪ್ರಾಧಾನ್ಯತೆ ಕೊಟ್ಟಿದ್ದಾರೆ, ಪ್ರಾಧಾನ್ಯತೆ ಕೊಟ್ಟಿದ್ದಾರೆ, ಅವರಿಗೆ ಅವಕಾಶಗಳು ಕೊಡ್ತಾರೆ. ಹೆಂಗೆ ಎಸ್ ಸಿ ಎಸ್ ಟಿ ಮೀಸಲಾತಿ ಕೊಡ್ತಾರೋ ಹಾಗೆ ಮೈನಾರಿಟೀಸ್ಗೆ, ಅಲ್ಪಸಂಖ್ಯಾತರಿಗೆ ಮೀಸಲಾತಿ ಕೊಡ್ತಾರೆ. ಅವರಿಗೆ ಎಲ್ಲ ರೀತಿಯ ಅವಕಾಶ ಕೊಡ್ತಾರೆ. ಅವ್ರಿಗೆ ನ್ಯಾಯಾಲಯ ಅವ್ರ ಪರವಾಗಿ ನಿಂತ್ಕೊಳ್ಳುತ್ತೆ, ರಾಜಕಾರಣಿಗಳು ಅವ್ರ ಪರವಾಗಿ ನಿಂತ್ಕೊಳ್ತಾರೆ. ಒಂದು ಪಕ್ಷ ಅಂತೂ ಖಾಯಮಾಗಿ ಅವ್ರ ಜೊತೆ ನಿಂತ್ಕೊಂಡು ಮಾಡ್ತಾ ಇದೆ. ಅಂದರೆ ಇದು ಏನು, ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದರೆ, ಪಾಪದ ವಿಷಯ ಬಂತಲ್ಲ, ಪಾಕಿಸ್ತಾನದವರು ಹಿಂದೂಗಳನ್ನ ನಾಶ ಮಾಡಿದ್ರು ಏನು ಅವ್ರೇನು ಸುಖವಾಗಿಲ್ಲ, ಅವ್ರೇನು ಸುಖವಾಗಿಲ್ಲ. ಕಡೆಗೆ ಮುಸಲ್ಮಾನರು ಮುಸಲ್ಮಾನರು ಹೊಡೆದಾಡ್ತಾರೆ. ಇಲ್ಲಿ ಹಿಂದೂಗಳು ಇದ್ದಿದ್ರಲ್ಲಿ ನೆಮ್ಮದಿಯಾಗಿದ್ದೀವಿ. ಯಾಕೆ ಅಂದರೆ ಅವರು ನಮ್ಮಂತೆ ಕಾಣ್ತೀವಿ, ನಮ್ಮ ಅಣ್ಣ ತಮ್ಮಂದ್ರಂತ ಕಾಣ್ತೀವಿ. ಅದು ಪರಮಾತ್ಮನ ಕೃಪೆ ಪಡ್ಕೊಳ್ಳುತ್ತೆ ಭಾರತ ದೇಶ. ಆದ್ರಿಂದ ಯಾರು ಎಷ್ಟೇ ಏನೇ ಮಾಡಿದ್ರು, ಇಡೀ ಪ್ರಪಂಚ ಹಾಳಾದರೂ ಭಾರತ ದೇಶಕ್ಕೆ ಹಾಳಾಗಲ್ಲ. ಯಾಕೆಂದರೆ ಇಲ್ಲಿ ತಪಸ್ಸಿದೆ, ಪುಣ್ಯ ಇದೆ, ರಕ್ಷಣೆ ಇದೆ. ಮತ್ತು ನಮ್ಮ ರಾಜಕಾರಣಿಗಳು ಕೂಡ ಏನೇ ಪ್ರ ಭ್ರಷ್ಟಾಚಾರ ಮಾಡ್ತಾರೆ, ಏನೇ ಮಾಡ್ತಾರೆ ಅಂದರೆ ಅದರಲ್ಲೂ ಒಳ್ಳೆ ರಾಜಕಾರಣಿಗಳು ಹುಟ್ಟೆ ಹುಟ್ಟುತ್ತಾರೆ, ಮುಂದೆ ಒಳ್ಳೇದಾಗೇ ಆಗತ್ತೆ, ದೇಶಕ್ಕೆ ಒಳ್ಳೇದಾಗತ್ತೆ. ನಾವು ನೀವು ಶಾಣ್ಯರಾಗ್ಬೇಕು. ಇವಾಗ ಏನಿಲ್ಲಿ ಪ್ರವಚನ ಕೇಳ್ತಾ ಇದ್ದೀರಲ್ಲ, ನೀವು ಶಾಣ್ಯರಾಗಬೇಕು. ನಿಮಗೆ ನಿಮ್ಮ ದೇಶ ಅಂತೂ ಉದ್ಧಾರ ಆಗೇ ಆಗತ್ತೆ. ನೀವು ಆರೋಗ್ಯ ಕೆಡಿಸ್ಕೊಂಡ್ರೆ ಆ ಉದ್ಧಾರದ ಆನಂದವನ್ನು ನೀವು ಪಡ್ಕೊಳಕ್ಕಾಗಲ್ಲ. ಅರ್ಥ ಆಯ್ತಾ? ಏನು ಮುಂದೆ ಭಾರತಕ್ಕೆ ಒಳ್ಳೇದಾಗ್ ಆಗತ್ತಲ್ಲ, ಒಳ್ಳೊಳ್ಳೆ ಅವಕಾಶಗಳು ಕೊಡ್ತಾರಲ್ಲ, ಇಲ್ಲಿ ಧ್ಯಾನ ಪೂಜೆ ಮಾಡ್ಲಿಕ್ಕೆ ಅವಕಾಶ ಸಿಗುತ್ತೆ. ನಿಮ್ಮ ಆರೋಗ್ಯನೇ ಚೆನ್ನಾಗಿ ಸಿ ಇಲ್ಲದೆ ಹೋದ್ರೆ ಆ ಧ್ಯಾನ ಪೂಜೆ ಏನ್ ಮಾಡ್ತೀರಾ?
ಆಮೇಲಿಂದ ದಾಸೋಹ ದಾನ ಏನು ಮಾಡ್ತೀರಾ? ಆಮೇಲೆ ನೀವು ದುಡ್ದಿದ್ದ ದುಡ್ಡೆಲ್ಲ ಸ್ಟಂಟ್ ಹಾಕ್ಸ್ಕೊಳಕ್ಕೆ, ಓಪನ್ ಹಾರ್ಟ್ ಸರ್ಜರಿ ಮಾಡಿಸ್ಕೊಳಕ್ಕೆ, ಇನ್ಸುಲಿನ್ ಚುಚ್ಕೊಳಕ್ಕೇನೆ ನಿಮ್ಮ ದುಡ್ಡೆಲ್ಲ ಖರ್ಚಾದರೆ, ಇಲ್ಲೊಬ್ರು ದೊಡ್ಡ ವ್ಯಕ್ತಿ ಬಂದಿದ್ರು, ಬಹಳ ದೊಡ್ಡ ವ್ಯಕ್ತಿ, ಉಪಕುಲಪತಿಗಳು. ಅವ್ರು ಹೇಳ್ತಾ ಇದ್ರು, ಬುದ್ಧಿ ನನ್ನ ತಿಂಗಳಲ್ಲಿ ಟೆನ್ ಪರ್ಸೆಂಟ್ ನಾನು ಆರೋಗ್ಯಕ್ಕೆ ತೆಗೆದಿಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ರು. ಅವ್ರು ಇನ್ನೂ ಇನ್ಸುಲಿನ್ ಚುಚ್ಕೊಳ್ಳಲ್ಲ ಪಾಪ, ಚೆನ್ನಾಗಿ ಇಟ್ಕೊಂಡಿದ್ದಾರೆ ಇದ್ದಿದ್ರಲ್ಲಿ. ಅಂಥದ್ರಲ್ಲಿ ಟೆನ್ ಪರ್ಸೆಂಟು ಒಂದು ಐದಾರು ಸಾವಿರ ರೂಪಾಯಿ ಬರೀ ಗುಳಿಗೆಗೆ ಖರ್ಚಾಗ್ತಿದ್ವು. ಉಪವಾಸ ಮಾಡಿ ಈಗ ಅದನ್ನು ಬಿಟ್ಟಿದ್ದಾರೆ, ಚೆನ್ನಾಗಿ ಆಗ್ತಾ ಇದ್ದಾರೆ. ಅಂದ್ರೆ ನಿಮಗೆ ಆರೋಗ್ಯ ಇಲ್ಲದೆ ಹೋದ್ರೆ ನೀವು ಏನ್ ಸುಖ ಅನುಭವಿಸ್ತೀರಾ? ಬೇಕಾದಷ್ಟು ಸಂಪತ್ತು ಗಳಿಸ್ರಿ, ಬೇಕಾದಂಥ ಮನೆ ಕಟ್ಕೊಳ್ಳಿ, ಬೇಕಾದಂಥ ಕಾರು ಬಂಗ್ಲೆ ಎಲ್ಲ ತಗೊಳ್ಳಿ, ಏನ್ ಮಾಡಿದ್ರು ಆರೋಗ್ಯ ಇಲ್ಲದೆ ಹೋದ್ರೆ ಏನ್ ಮಾಡ್ತೀರಾ? ಅದನ್ನ ಯಾವ್ದನ್ನೂ ಅನುಭವಿಸೋಕ್ಕಾಗಲ್ಲ. ಹಿಂಸೆ ಹಿಂಸೆ, ಸುಸ್ತು, ಸಂಕಟ, ಬರೀ ಗುಳಿಗೆ ನುಂಗೋದು ಗುಳಿಗೆ ನುಂಗೋದು, ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತಾ? ಈಗ ನೋಡಿ, ಒಬ್ಬ ದೊಡ್ಡ ರಾಜಕಾರಣಿ ಈಗ ಕೇಂದ್ರ ಮಂತ್ರಿಗಳಾಗಿದ್ದಾರೆ, ಅವ್ರ ಹೆಸರು ಹೇಳ್ಬಾರ್ದು ಇವಾಗ ಇಲ್ಲಿ. ಈಗ ಏನೋ ಅವ್ರಿಗೆ ಕ್ಯಾನ್ಸರ್ ಅಂತೆ ಸುದ್ದಿ ಇದೆ, ಒದ್ದಾಡ್ ಹೋಗ್ತಿದ್ದಾರೆ, ಗೊತ್ತಾಯ್ತಲ್ಲ? ಕರ್ನಾಟಕದವರೇ, ಕ್ಲೂ ಕೊಡ್ತೀನಿ ಸುಮ್ಮನೆ, ಆದ್ರೆ ಹೆಸರು ಹೇಳಲ್ಲ, ನಿಮಗೆಲ್ಲ ಗೊತ್ತಾಗಿರುತ್ತೆ ಹೆಚ್ಚು ಕಡಿಮೆ. ಕ್ಯಾನ್ಸರ್ ಆಗಿದೆ, ಪ್ರಾಯಶಃ ಎಲ್ಲಿ ಅವ್ರ ಅಪ್ಪನ ಮುಂದೆ ಅವರೇ ಹೋಗ್ತಾರೋ ಗೊತ್ತಿಲ್ಲ, ಗೊತ್ತಾಯ್ತಲ್ವಾ? ಅದಕ್ಕೆ ನಾವಿಲ್ಲಿ ತಿಳ್ಕೋಬೇಕು, ಏನ್ ಗಳಿಸಿದ್ರೆ ಏನ್ ಪ್ರಯೋಜನ? ಈಗ ಅಪರಾಧ ಮಾಡಿದ್ರು, ಅಪರಾಧ ಮಾಡಿದ್ರು ಸುಖ ಇಲ್ಲ, ಜೈಲಲ್ಲಿ ಇರ್ಬೇಕಾದಂಥ ಪ್ರಸಂಗ ಬಂತು. ದೊಡ್ಡ ಶ್ರೀಮಂತ ರಾಜಕಾರಣಿಗಳು ಎಲ್ಲ ಇದ್ದಾರೆ, ಜೈಲಲ್ಲಿ ಇರಬೇಕು, ಏನ್ ಮಾಡ್ತೀರಾ? ಅದಕ್ಕೆ ಅಂದ್ರೆ ಮನಸ್ಸು ಕೆಡುತ್ತೆ, ದೇಹ ಕೆಡಕ್ ಮುಂಚೆ, ಅಪರಾಧಿ ಆಗಕ್ ಮುಂಚೆ ಮನಸ್ಸು ಕೆಡುತ್ತೆ ಮೊದಲು. ಮನಸ್ಸು ಕೆಟ್ಟರೆ ಅವನು ಅಪರಾಧಿ ಆಗೋದು. ಮನಸ್ಸು ಕೆಟ್ಟರೆ ದೇಹ ಕೆಡುತ್ತೆ, ದೇಹ ಕೆಟ್ಟರೆ ಮನಸ್ಸು ಕೆಡುತ್ತೆ, ಎರಡಕ್ಕೂ ಒಂದಕ್ಕೊಂದಕ್ಕೆ ಸಂಬಂಧ ಇದೆ. ಆದ್ರಿಂದ ನಾವಿಲ್ಲಿ ತಿಳ್ಕೊಬೇಕು, ನಮ್ಮ ಶರೀರ ಚೆನ್ನಾಗಿರ್ಬೇಕಂದ್ರೆ ಔಷಧಿಗಳನ್ನ ತಗೊಂಡು ನಮ್ಮ ಶರೀರ ಚೆನ್ನಾಗಿ ಇಟ್ಕೊಂತೀವಿ ಅಂತ ಈ ಕನಸು ಕಾಣಬೇಡಿ. ಅಲೋಪತಿ ಮೆಡಿಸಿನ್ ಅದರಲ್ಲೂ. ಆದ್ರಿಂದ ಯಾವತ್ತಿಗೂ ನಿಮ್ಮ ಆರೋಗ್ಯ ಚೆನ್ನಾಗಿ ಆಗಲ್ಲ. ನಿಮಗೆ ಕಾಯಿಲೆಯಿಂದ ಕಾಯಿಲೆಗೆ ಪ್ರಮೋಷನ್ ಕೊಡ್ಬೋದೇ ಹೊರತು ನಿಮ್ಮ ಆರೋಗ್ಯನ ಅಲೋಪತಿ ಮೆಡಿಸನ್ ಎಂದೂ ಚೆನ್ನಾಗಿಡಲ್ಲ. ನಿಮಗೆ ಮನಸ್ಸು ಚೆನ್ನಾಗಿರಲ್ಲ. ಅಲೋಪತಿ ಮೆಡಿಸನ್ ತಗೊಂಡ್ರೆ ದೇಹ ಕೆಡುತ್ತೆ, ದೇಹ ಕೆಟ್ಟರೆ ಮನಸ್ಸು ಕೆಡುತ್ತೆ, ಮನಸ್ಸು ದೇಹ ಕೆಟ್ಟರೆ ನಿಮ್ಮ ಜೀವನ ಸುಖವಾಗಿರಲ್ಲ, ದುಃಖವಾಗಿರುತ್ತೆ. ಅದಕ್ಕೆ ಬಸವಣ್ಣವರು ಹೇಳ್ತಾರೆ, ನಾನು ಯಾವ ಕಾರಣಕ್ಕೂ ಔಷಧಿ ತಗೊಳ್ಳಲ್ಲ. ಅವತ್ತೇ ಹೇಳಿ, ಅದು ಬಸವಣ್ಣವ್ರಿಗೋಸ್ಕರ ಹೇಳಿರೋದಲ್ಲ, ಅದು ನಮಗೆ ನಿಮಗೆ ಹೇಳಿರೋ ಕಾಲಜ್ಞಾನ ವಚನ ಅಂತ ತಿಳ್ಕೊಬೇಕು ನಾವು. ಅದಕ್ಕೆ ನನಗೂ ಮೂರು ದಿವಸದಿಂದ ನೆಗಡಿ ಇದೆ, ಅದಕ್ಕೆ ಔಷಧಿಗೆ ಹೋಗಿಲ್ಲ ನಾನು, ತಗೊಳ್ಳೋದು ಇಲ್ಲ. ಸಾಯೋ ಪ್ರಸಂಗ ಬಂದರೂ ಔಷಧಿ ತಗೋಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ ನಾನು. ಆಕ್ಸಿಡೆಂಟ್ ಆದರೂ, ಆಮೇಲಿಂದ ಡೆಂಗು ಬಂದರೂ ನಾನು ಔಷಧಿ ತಗೊಂಡಿಲ್ಲ. ತಲೆಗೆ ಪೆಟ್ಟು ಬಿದ್ದರೂ ಕೂಡ ಔಷಧಿ ಮಾತ್ರೆ ತಗೊಂಡಿಲ್ಲ, ಆಪರೇಷನ್ ಮಾಡಿಸ್ಕೊಂಡಿಲ್ಲ, ಇಂಜೆಕ್ಷನ್ ಮಾಡಿಸ್ಕೊಂಡಿಲ್ಲ. ಇನ್ನು ಹಲ್ಲಿನ ಚಿಕಿತ್ಸೆ ಮಾಡಿಸ್ಕೊಂತೀನಿ, ಹಲ್ಲಿನ ಚಿಕಿತ್ಸೆ ಮಾಡಿಸ್ಕೊಂತೀನಿ ಅಂದ್ರೂ ಹೊಟ್ಟೆಗೆ ತೊಂದರೆ ಆಗಲ್ಲ ಅದರಿಂದ. ಹಂಗ ಹಲ್ಲಿನ ಚಿಕಿತ್ಸೆ ಮಾಡಕ್ ಡಾಕ್ಟರ್ಗೆ ಹೇಳ್ತೀನಿ ನಾನು. ನಾನು ಅದು ಏನು ಆ್ಯನಿಸ್ಟಿಸಿಯಾ ಏನು ತಗೊಳಲ್ಲ, ಮಾತ್ರೆಗಳು ತಗೊಳಲ್ಲ ಹಲ್ಲು ಚಿಕಿತ್ಸೆ ಮಾಡುವಾಗ. ಅವ್ರು ಕ್ಯಾಪ ಕೊಡ್ತಾರೆ, ಅವ್ರು ನನಗೆ ಒಳ್ಳೆ ಭಕ್ತಿವಂತ ಡಾಕ್ಟ್ರ್ ಇದ್ದಾರೆ, ಅವ್ರು ನನಗೆ ಎಲ್ಲ ಹಲ್ಲಿಂದು ಎಲ್ಲ ವ್ಯವಸ್ಥೆ ಮಾಡಿಕೊಡ್ತಾರೆ. ಹಂಗಾಗಿ ಅಲ್ಲಿ ಕಾಪಾಡ್ಕೊಂಡಿದ್ದೀನಿ. ಇನ್ನು ಮಾತ್ರೆ ಔಷಧಿ ತಗೊಳ್ಳಾರ್ದಂಗೆ ಬದುಕ್ತಾ ಇದ್ದೀನಿ. ನೀವು ಕೂಡ ಹಾಗೆ ಬದುಕಿ ಅಂತ ನಾನು ಹೇಳೋದು. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ನಿಮ್ಮ ಪುರಾತನರ ಪ್ರಸಾದವಲ್ಲದೆ ಅನ್ಯವ ಕೊಂಡು, ಯಾಕೆ ಅಂದ್ರೆ ಯಾಕೆ ಔಷಧಿ ತಗೊಳ್ಳೋಣ, ಭವರೋಗ ವೈದ್ಯ ನೀನು, ನೀನು ಹುಷಾರು ಮಾಡ್ಲಾರದನ್ನ ಈ ಔಷಧಿಯನ್ನು ಹುಷಾರು ಮಾಡ್ತಾವಪ್ಪ, ನೀನು ಹುಷಾರು ಮಾಡೇ ಮಾಡ್ತೀಯ. ಭವರೋಗ ವೈದ್ಯ ಭವಹರನೆಂಬ ಬಿರುದು ನಿಮ್ಮದಾಗಿ ಕೂಡಲ ಸಂಗಮ ದೇವ, ನಿಮ್ಮ ಪುರಾತನರ ಪ್ರಸಾದವಲ್ಲದೆ ಅನ್ಯವ ಕೊಂಡಡೆ ನಿಮ್ಮಣೆ. ಹಾಗಾದ್ರೆ ಪುರಾತನರು ಯಾರು, ಅವ್ರನ್ನ ಹೇಗೆ ಔಷಧಿಯಾಗಿ ಬಳಸ್ಕೋಬೇಕು, ಅದನ್ನ ನಾಳಿನ ದಿವಸ ಹೇಳ್ತೀನಿ. ಸರ್ವರಿಗೂ ಶರಣ ಶರಣ.